ಕನ್ನಡ ವಿರೋಧಿ ಶುಭಂ ಶೆಳ್ಕೆಗೆ, ಕನ್ನಡ ವಿರೋಧಿ ಶುಭಂ ಶೆಳ್ಕೆಗೆ, ನಾಡ ವಿರೋಧಿಗೆ, ನಾಡ ವಿರೋಧಿಗೆ.
ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ. ನಾಡದ್ರೋಹಿ ಶುಭಂ ಶೆಳ್ಕೆಗೆ, ನಾಡದ್ರೋಹಿ ಶುಭಂ ಶೆಳ್ಕೆಗೆ ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ. ಕನ್ನಡ ನಾಡದ್ರೋಹಿ ಶುಭಂ ಶೆಳ್ಕೆಗೆ ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ. ನಾಡ ಕನ್ನಡ ವಿರೋಧಿ ನಾಡದ್ರೋಹಿ ಶುಭಂ ಶೆಳ್ಕೆಗೆ, ಕನ್ನಡ ವಿರೋಧಿ ನಾಡದ್ರೋಹಿ ಶುಭಂ ಶೆಳ್ಕೆಗೆ ಬೇಕು. ನಾಡದ್ರೋಹಿ, ನಾಡ ವಿರೋಧಿ ಶುಭಂ ಶೆಳ್ಕೆಗೆ, ಕನ್ನಡ ನಾಡಿನ ವಿರೋಧಿ ಶುಭಂ ಶೆಳ್ಕೆಗೆ ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ. ವಿರೋಧಿ ಶುಭಂ ಶೆಳ್ಕೆಗೆ ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ.
ಕನ್ನಡ ವಿರೋಧಿ ಶುಭಂ ಶೆಳ್ಕೆಗೆ, ಕನ್ನಡ ವಿರೋಧಿ ಶುಭಂ ಶೆಳ್ಕೆಗೆ, ನಾಡದ್ರೋಹಿ ಶುಭಂ ಶೆಳ್ಕೆಗೆ ಗಡಿಪಾರು ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ.
ಬೇಕೇ ಬೇಕು, ಬೇಕೆ. ನಾಡದ್ರೋಹಿ ಶುಭಂ ಶೆಳ್ಕೆ ಅವ್ರನ್ನ, ನಾಡದ್ರೋಹಿ ಶುಭಂ ಶೆಳ್ಕೆ ಅವರಿಗೆ.
ನಾಡ ವಿರೋಧಿ ಶುಭಂ ಶೆಳ್ಕೆಗೆ, ನಾಡ ವಿರೋಧಿ ಶುಭಂ ಶೆಳ್ಕೆಗೆ.
ಜಿಲ್ಲಾಧಿಕಾರಿಗಳು ಚಿಕ್ಕೋಡಿ ಇವರ ಮೂಲಕ ವಿಷಯ ಬೆಳಗಾವಿಯ ನಾಡ.
ದ್ರೋಹಿ ಶುಭಂ ಶೆಳ್ಕೆ ಅವರನ್ನು ಗಡೀಪಾರು ಮಾಡುವ ಕುರಿತು ಮಹಿಳೆಯರೇ, ಕನ್ನಡ ನಾಡು ನುಡಿ ನೆಲ ಜಲ ವಿಷಯದಲ್ಲಿ ಪದೇ ಪದೇ ಅವಹೇಳನಕಾರಿ ಹೇಳಿಕೆ ನೀಡುತ್ತಿರುವ ಎಂಇಎಸ್ನ ಗುಂಡಾ ಗುಂಡಾ ರೌಡಿ ಶುಭಂ ಶೆಳ್ಕೆ ಈತನನ್ನು ಈತನ ಹೇಳಿಕೆಯಿಂದ ಬೆಳಗಾವಿಯಲ್ಲಿ ಮೇಲಿಂದ ಮೇಲೆ ಕನ್ನಡ ಭಾಷೆಗೆ ಅವಮಾನವಾಗುತ್ತಲಿದೆ. ಈಗಾಗಲೇ ಕರ್ನಾಟಕ ಸರ್ಕಾರವು ಕನ್ನಡ ಭಾಷೆ ಉಳಿವು ಮತ್ತು ಬೆಳವಣಿಗೆಗಾಗಿ ತುಂಬಾ ಶ್ರಮ ಪಡುತ್ತಿದ್ದು, ಕನ್ನಡ ಪರ ಹೋರಾಟಗಾರರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸುವ ಮೂಲಕ ಕನ್ನಡ ಮನಸ್ಸುಗಳನ್ನು ನೋಯಿಸುವ ಕಾರ್ಯ ಮಾಡುತ್ತಿದ್ದಾನೆ. ಇವನ ಕುಮ್ಮಕ್ಕಿನಿಂದ ಕನ್ನಡ ಮತ್ತು ಮರಾಠಿಗರ ಮಧ್ಯೆ ದ್ವೇಷ ಮೂಡುತ್ತಲಿದೆ. ಕೂಡಲೇ ಶೆಳ್ಕೆಯ ಮೇಲೆ ರೌಡಿ ಶೀಟರ್ ಕೇಸ್ ದಾಖಲು ಮಾಡಿ ಕರ್ನಾಟಕ ರಾಜ್ಯದಿಂದ ಗಡೀಪಾರು ಮಾಡಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿ.
ಬಂಧಿಸಿ, ಬಂಧಿಸಿ! ನಾಡ ವಿರೋಧಿ ಶುಭಂ ಶಿರ್ಕೆಗೆ, ನಾಡ ವಿರೋಧಿ ಶುಭಂ ಶಿರ್ಕೆಗೆ.
ಗಡಿ ಜಿ- ಜಿಲ್ಲೆ ಆದಂತ ಬೆಳಗಾವಿ ಜಿಲ್ಲೆದೊಳಗ ಎಂ ಎಸ್ ಕಾಯಂ ಚಾಲೂನ ಐತೆ ಅವ್ರು. ಆ ಕರ್ನಾಟಕದ ನೀರ ನೆ- ನೆಲ ಅನ್ನ ತಿನ್ನೋದು ಕರ್ನಾಟಕದ. ಮತ್ತೆ ಎಂ ಎಸ್ ಕಿ ಜೆ ಅಂತಾರ ಅವ್ರು. ಬೆಳಗಾವದ ಪ್ರತಿ ಸಲ ನವೆಂಬರ್ ಒನ್ಕ ಅಧಿವೇಶನ ಇದ್ದಾಗೆಲ್ಲ ಅವ್ರು ಯಾರೋ ಒಂದು ಚಕ್ ಎಬ್ಬಿಸ್ತಿರ್ತಾರೋ. ಇದು ಸರಿಯಾದದು. ನಾವು ಕರ್ನಾಟಕದಾಗ ಇರೋದಾದ ಕರ್ನಾಟಕ ನಿಯಮ, ಕರ್ನಾಟಕರಿಗೆ ಏನ್ ಹೇಳ್ತಾರ ಆ ಪ್ರಕಾರ ಕೇಳ್ಕೊಂಡು ಇರೋದು ಕನ್ನಡದಾಗಿರ್ಲಿ. ಇಲ್ಲಾಂದ್ರೆ ಕರ್ನಾಟಕ ಬಿಟ್ಟು ಹೋಗ್ಬೇಕು ನೀವು. ಯಾಕಂದ್ರೆ ನಮ್ಮ ಮೂಲ ಕನ್ನಡಿಗರಿಗೆ ನೀವು ತ್ರಾಸ ಕೊಡಾಕತ್ತಿದ್ದೀರಿ. ಈಗ ಶೆಳ್ಕೆ ಅನ್ನೋ ಮ್ಯಾಗಿಂದ ಮ್ಯಾಗ ಕನ್ನಡದವ್ರಿಗೆ ಬೈಯೋದು ಮಾಡೋದು, ಸರ್ಕಾರಕ್ಕೆ ಬೈಯೋದು, ಅಧಿಕಾರಿಗಳಿಗೆ ಬೈಯೋದು, ಇಂಥ ಕೆಲಸ ಮಾಡ್ತಿರ್ತಾನೋ. ಅದನ್ನ ಸಹಿಸ್ಕೊಂಡು ಕರ್ನಾಟಕ ಸರ್ಕಾರ ಇರೋದು ಸರಿಯಲ್ಲ. ಕೂಡಲೇ ಕರ್ನಾಟಕ ಸರ್ಕಾರ ಮ- ಸನ್ಮಾನ್ಯ ಗೃಹ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಇಲ್ಲಿ ನೋಡಬೇಕು. ನೋಡಿ, ಶುಭಂ ಶೆಳ್ಕೆ ಏನೈತಿ ಗಡಿಪಾರು ಮಾಡಬೇಕು. ಗುಂಡಾ ಕಾಯ್ದೆಯೊಳಗೆ ಅವನ್ನ ಬಂಧಿಸಬೇಕು. ಗುಂಡಾ ಕಾಯ್ದೆಯೊಳಗೆ ಬಂಧಿಸಿ ಅವನ್ನ ಎಡೆಮುರಿ ಕಟ್ಟಬೇಕು. ಇಲ್ಲ ಅಂತಂದ್ರೆ ಎಂ ಇ ಎಸ್ ಅಂತ ಮತ್ತೆ ಅವರು ಪ್ರಭಾವ ಹೆಚ್ಚು ಮಾಡಕ್ಕೆ ಶುರು ಮಾಡ್ತಾರೆ. ಈಗಾಗಲೇ ಎಂ ಇ ಎಸ್ ಪ್ರಭಾವ ಆ, ಮ- ನೆಲಕ್ಕೆ ಮುಟ್ಟೈತಿ. ಯಾಕೆ ಕನ್ನಡಿಗರ ತಾಕತ್ತ, ಕನ್ನಡಿಗರ ಹೋರಾಟದಿಂದ ಈಗಾಗಲೇ ಎಂ ಎಸ್ ಮೂಲೆಗುಂಪು ಆಗೈತಿ. ಇನ್ನು ಮುಂದೆ ಏನೈತಿ, ಇವ್ರು ಮತ್ತೆ ಅದನ್ನ ಬೆಳ್ಸಾಕ್ ಪ್ರಯತ್ನ ಮಾಡಕತ್ತಿದ್ರು. ಅದು ಕೂಡಲೇ ಶುಭಂ ಶೆಳ್ಕೆಗೆ ಏನೈತಿ, ಕೂಡಲೇ ಅವ್ನ ಗಡಿಪಾರು ಮಾಡಬೇಕು ಮತ್ತು ಅವನ ಮ್ಯಾಗ ಆ, ಗು- ಗುಂಡಾ ಸೀಟರ್ ಕೇಸ್ ಹಾಕಿ ಅವನ ಜೈಲಿಗೆ ತಟ್ಟಬೇಕಂತ ತಮ್ಮ ವಾಹಿನಿ ಮುಖಾಂತರ ಸರ್ಕಾರಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇದ್ದ ಶುಭಂ ಶೆಳ್ಕೆ ಇವು ನಿರಂತರವಾಗಿ ನಾಡು ನುಡಿ ಜಲ ವಿಷಯ ಬಂದಾಗ ಆ, ಮತ್ತು ಆ, ಕರ್ನಾಟಕ ವಿಷಯ ಬಂದಾಗ ನಿರಂತರವಾಗಿ ಆ, ಆ, ದೇಶ ಬ- ಅವಹೇಳನಕಾರಿ ಮಾತಾಡೋದಾಗ್ಲಿ, ಮರಾಠಿ ಮತ್ತು ಕನ್ನಡಿಗರ ಆ, ಮಧ್ಯೆ ವಿಷ ಬೀಜ ಬಿತ್ತೋದಾಗ್ಲಿ, ಇದು ನಿರಂತರವಾಗಿ ಅವರ ಮಾಡ್ಕೋತ ಬಂದಂತ ಆ, ಅವ್ ಚಾ- ಚಾಲೆ ಅಂತ ಹೇಳ್ಬೋದು. ಅದಕ್ಕಾಗಿ ನಾವೇನ್ ಇವತ್ತು ಮನವಿ ಕೊಡ್ತೇವೆ ಅಂದ್ರೆ, ಗೃಹ ಸಚಿವರಿಗೆ, ಕರ್ನಾಟಕ ಸರ್ಕಾರ ಇದು ನಾಡು ವಿರೋಧಿ ಮತ್ತು ದೇಶ ವಿರೋಧಿ ಇಂಥ ಆ, ಆ, ನೀಚ ಶುಭಂ ಶೆಳ್ಕೆಗೆ ಬೆಳಗಾವಿಯಲ್ಲಿ ಇಟ್ರೆ ಇನ್ನ ಹೆಚ್ಚು ಕೋಮುಗಲಭೆ ಆಗಕ್ಕೆ ಸಾಧ್ಯ ಐತಿ. ಇಂಥವ್ರನ್ನ ಗಡಿ ಪಾರು ಮಾಡೋದು ಸೂಕ್ತ. ಆ, ತಕ್ಷಣ ಅವ್ರ ಮೇಲೆ ಕೇಸ್ ಹಾಕೋದಷ್ಟೇ ಅಲ್ಲ, ಆ, ಬೆಳಗಾವಿದಿಂದ ಕರ್ನಾಟಕದಿಂದ ಗಡಿ ಪಾರು ಮಾಡ್ರಂತ ನಾವು ಇವತ್ತು ಮನವಿ ಮುಖಾಂತರ ಕರ್ನಾಟಕ ಸರ್ಕಾರಕ್ಕೆ, ರಾಜ್ಯ ಗೃಹ ಮಂತ್ರಿಗೆ ಒತ್ತಾಯ ಮಾಡ್ತೇವೆ.